ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, tulasi ಇಲ್ಲದ ಪೂಜೆ ಹರಿ ಒಪ್ಪಲಾರ. ಹೌದು ಸ್ನೇಹಿತರೆ, ಹರಿಗೆ ಪ್ರಿಯವಾದದ್ದು tulasi. ತುಳಸಿಯನ್ನು ಇಟ್ಟು ನೀವು ಪೂಜೆ ಮಾಡಿದ್ರೆ ಏನಾದ್ರೂ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ. ಹಾಗಿದ್ರೆ ತುಳಸಿಯ ಬಗ್ಗೆ ಹಾಗೆ ಶ್ರೀಹರಿಯ ಪೂಜೆಯ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಒಂದು ಮಾಹಿತಿನ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾವಿಷ್ಣುವೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಆಗಿರ್ಬೋದು ಅಥವಾ ಯಾವ ಮಾಸದಲ್ಲಾದರೂ ಆಗಿರ್ಬೋದು, tulasi ಪೂಜೆ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. tulasi ಮಹಿಮೆಯನ್ನು ವರ್ಣಿಸಲು ಸಾಧ್ಯವಿಲ್ಲ. ಈ ಮಹಾನ್ ವೃಕ್ಷದ ಬುಡದಲ್ಲಿ ಸಕಲ ತೀರ್ಥಗಳು ಸನ್ನಿಹಿತವಾಗಿರ್ತವೆ. ಆದ ಕಾರಣ tulasi ಮೃತ್ತಿಕೆಯನ್ನು ಹಣೆಗೆ ತಿಲಕವಾಗಿ ಧರಿಸಿದರೆ ಗ್ರಹಪೀಡ ಪರಿಹಾರವಾಗುತ್ತೆ ಅಂತಲೇ ಹೇಳ್ಬೋದು. ತುಳಸಿಯಲ್ಲಿ ಸಕಲ ದೇವತೆಗಳು, ವಿಶೇಷವಾಗಿ ಜಗತ್ತಿನ ಮಾತಾಪಿತರಾದ ಲಕ್ಷ್ಮೀನಾರಾಯಣರು ಸನ್ನಿಹಿತರಾಗಿರುತ್ತಾರೆ. tulasi ದಳದಲ್ಲಿ ದಾಮೋದರನ ಸನ್ನಿಧಿ ಇರುತ್ತದೆ. ಯಾವ ಯಾವ ಪಾಪಗಳನ್ನು ಯಮಧರ್ಮರಾಜನು ಪರಿಗಣಿಸುವನೋ ಆ ಪಾಪಗಳೆಲ್ಲ tulasi ವನ ದರ್ಶನ, tulasi ಸ್ಪರ್ಶ ಪೂಜೆಗಳಿಂದ ಸುಟ್ಟು ಹೋಗುತ್ತೆ ಅಂತಲೇ ಹೇಳ್ಬೋದು. ಗಂಗಾದಿ ತೀರ್ಥಗಳು ಸಕಲ ಯಾತ್ರಾ ಸ್ಥಳ ದರ್ಶನ ಭಾಗ್ಯ tulasi ಬೃಂದಾವನ ದರ್ಶನದಿಂದ ಲಭಿಸುತ್ತೆ ಅಂತಲೇ ಹೇಳ್ಬೋದು. tulasi ವೃಕ್ಷವಿದ್ದಲ್ಲಿ ಭಗವಾನ್ ಮಹಾವಿಷ್ಣು ಸದಾ ಸನ್ನಿಹಿತನಾಗಿರುತ್ತಾನೆ. ಹಾಗೆ ತುಳಸಿಯ ಮೇಲ್ಭಾಗದಲ್ಲಿ ಸಕಲ ದೇವತೆಗಳು ಸನ್ನಿಹಿತರಾಗಿರುತ್ತಾರೆ. ಅಂತಹ ಮಹಾಮಹಿಮಳಾದ ಹೇ tulasi ಮಾತೆ, ನಿನಗೆ ಅನಂತ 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 ನಮನಗಳು ಅಂತಲೇ ಹೇಳ್ಬೋದು. tulasi ಲಕ್ಷ್ಮಿಯ ಸಖಿಯು ಪಾಪನಾಶಕಳು ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ತುಳಸಿಯನ್ನು ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನೀವು ಯಾವುದೇ ಪಾಪವನ್ನು ಮಾಡಿರ್ಬೋದು ಅಥವಾ ನೀವು ಯಾವ ಲಕ್ಷ್ಮಿಯನ್ನು ಬೇಡ್ತಾ ಇರ್ತೀರೋ ಆ lakshmi ಕೂಡ ನಿಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. tulasi ಇಲ್ಲದ ಪೂಜೆ ಶ್ರೀಹರಿಗೆ ಎಂದಿಗೂ ಪ್ರಿಯವಾಗಲಾರದು. ಹೌದು ಸ್ನೇಹಿತರೆ, ನೀವು ವಿಷ್ಣುವಿಗೆ, ಶ್ರೀಹರಿಗೆ ಹಾಗೆ ಕೃಷ್ಣನಿಗೆ ತುಳಸಿಯನ್ನು ಇಟ್ಟು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ಮರಣೆಯಿಂದಲೇ ನಮಗೆ ಹೋದದ್ದೆಲ್ಲ ಯಶಸ್ಸು, ಕಾರ್ಯ ಸಿದ್ಧಿ, ಜಯ, ಲಾಭಗಳಾಗುತ್ತವೆ. ನೀವು ತುಳಸಿಯನ್ನು ಇಟ್ಟು ಹರಿಯನ್ನು ಪೂಜೆ ಮಾಡಿ ನೀವು ಹೋದುವಂಥ ಕಾರ್ಯ ಸಿದ್ಧಿ, ಜಯ ಆಗುತ್ತೆ, ಯಶಸ್ಸುಗಳಾಗುತ್ತೆ, ಹಾಗೆ ಲಾಭಗಳಾಗುತ್ತೆ ಅಂತಲೇ ಹೇಳ್ಬೋದು. tulasi ತೀರ್ಥವು ಅಮೃತ ಸದೃಶವಾದದ್ದು. tulasi ದಳವನ್ನು ಸಾಲಿಗ್ರಾಮಕ್ಕೆ ಶ್ರದ್ಧಾಭಕ್ತಿಗಳಿಂದ ಅರ್ಪಿಸಿದರೆ ಇದಕ್ಕಿಂತ ಉತ್ತಮವಾದ ಪೂಜೆಯು ಬೇರೊಂದಿರಲ್ಲ ಅಂತಲೇ ಹೇಳ್ಬೋದು. ಕೃಷಿಯ ಆರಂಭ, ಪ್ರಯಾಣ, ಶುಭ ಕಾರ್ಯ, ವಿವಾಹಗಳಿಗೆ ಹೊರಡುವ ಮುನ್ನ ತುಳಸಿಯನ್ನು ಸ್ಮರಿಸಿದರೆ ಜಯ ಖಂಡಿತವಾಗಿ ಇರುತ್ತೆ. ಹಾಗೆ tulasi ಮಾತೆ, ಸೀತಾ ಮಾತೆ, ಶ್ರೀರಾಮ ಲಕ್ಷ್ಮಣರನ್ನು ಯಾರು ಸ್ಮರಿಸುವರೋ ಅವರಿಗೆ ಕಾರ್ಯಸಿದ್ಧಿಯಾಗುವುದರಲ್ಲಿ ಸಂಶಯ ಇರೋದಿಲ್ಲ. ಕೇವಲ tulasi ದರ್ಶನದಿಂದಲೇ ಸಕಲ ಪಾಪಗಳು ನಾಶವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಳಸಿಯ ಸ್ಪರ್ಶದಿಂದ ದೇಹವು ಪವಿತ್ರವಾಗುತ್ತದೆ, ನಮಿಸಿದರೆ ರೋಗ ಪರಿಹಾರವಾಗುತ್ತದೆ. tulasi ಜಲದಿಂದ ಸ್ನಾನ ಮಾಡಿದರೆ ಭಯ ಕೂಡ ಇರೋದಿಲ್ಲ. ಹಾಗೆ ಭಗವಂತನ ಪ್ರತಿಮೆಯ ಪಾದಕಮಲಗಳಲ್ಲಿ tulasi ದಳಗಳನ್ನು ಇಟ್ಟು ಪೂಜಿಸಿದರೆ ಮೋಕ್ಷ ಕೂಡ ದೊರೆಯುತ್ತೆ. ಇಂತಹ ಹೇ ತುಳಸಿಗೆ ನಾವು ನಮಿಸ್ಬೇಕು. ಅಂದರೆ ಹೇ tulasi ನಿನಗೆ ನಮೋ ನಮಃ ಎಂದು ನಮಿಸ್ಬೇಕು. ನೋಡಿದ್ರಲ್ಲ ಸ್ನೇಹಿತರೆ, tulasi ದಳಗಳಲ್ಲಿ ಎಷ್ಟು ಒಂದು ಪ್ರಯೋಜನ ಇದೆ ಅಂತ. ಹಾಗೆ ಯಾರು ತಮ್ಮ ಕಿವಿಯಲ್ಲಿ tulasi ದಳವನ್ನು ಧರಿಸುವರೋ ಅವರ ಸಕಲ ಪಾಪಗಳು ಕೂಡ ದೂರವಾಗುತ್ತೆ. ಕಿವಿಯಲ್ಲಿ ನಾಲ್ಕು ದಳ, ತಲೆಯಲ್ಲಿ ಒಂದು, ನಾಭಿಯಲ್ಲಿ ಒಂದು, ತೀರ್ಥ ಕುಡಿಯುವಾಗ ಮೂರು tulasi ದಳಗಳನ್ನು, ಭೋಜನದ ನಂತರ ಐದು ತುಳಸಿಗಳನ್ನು ಸೇವಿಸುವುದು ಸಕಲ ಸಂಪತ್ ಪ್ರಾದಾಯಕವಾಗಿದೆ. ಹೀಗೆ tulasi ಮಹಿಮೆ ತುಂಬಾ ಅಪಾರವಾಗಿದ್ದು, tulasi ಪುಣ್ಯನಾಮ ಸ್ಮರಣೆ, ಶ್ರೀ tulasi ಮಾತೆಗೆ ಹಲವಾರು ಪುಣ್ಯನಾಮಗಳು ಇದೆ. ಅದರಲ್ಲಿ ಹದಿನಾರು ಹೆಸರುಗಳು ತುಂಬ ಫಲಪ್ರದವಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಯಾವ ಹೆಸರು ಅಂತ ನೋಡೋಣ. tulasi, ಶ್ರೀ, mahalakshmi, ವಿದ್ಯಾ, ಯಶಸ್ವಿನಿ, ಧರ್ಮನನ ದೇವಿ, ದೇವದೇವ ನಮಃ, ಪ್ರಿಯ, lakshmi ಪ್ರಿಯ ಸಖಿ, ದೌ, ಭೂಮಿ, ಅಚಲ, ಛಲ, ಅವಿದ್ಯಾ, ಶ್ರೀದೇವಿ. ಇವುಗಳನ್ನು ನೀವು ಸ್ಮರಿಸಿದ್ರೆ ಎಲ್ಲ ಕೂಡ ಮಂಗಳವಾಗುತ್ತೆ ಅಂತಲೇ ಹೇಳ್ಬೋದು. ಹೇ ಜಗದ್ದಾತ್ರಿಯಾದ tulasi ಮಾತೆ, ನಿನಗೆ ನಮಸ್ಕಾರ. ನೀನು ಶ್ರೀಹರಿಗೆ ಪರಮ ಪ್ರೀತಿ ಪಾತ್ರಳಾಗಿರುವೆ. ನೀನು ಜೀವಿಗಳಿಗೆ ಮೋಕ್ಷಪ್ರದಳೂ ಆಗಿರುವೆ. ಸಕಲ ಆಪತ್ತುಗಳಿಂದಲೂ ನೀನು ನಮ್ಮನ್ನು ಪಾರುಗೊಳಿಸು. ನಿನ್ನ ದರ್ಶನ ಮಾತ್ರದಿಂದ ಪಾಪಿಗಳು ವಾಮಾಚಾರಿಗಳು ಪಲಾಯನಗೈಯುತ್ತಾರೆ. ಹಾಗೆ tulasi ದಳವನ್ನು ಶ್ರೀಹರಿಗೆ ಸಮರ್ಪಿಸಿದವರೇ ಧನ್ಯ ಮಾನವರು ಅಂತಲೇ ಹೇಳ್ಬೋದು. ನಿನ್ನಲ್ಲಿ ಸಕಲ ವೇದಾಭಿಮಾನಿ ದೇವತೆಗಳು ಸನ್ನಿಹಿತರಾಗಿದ್ದಾರೆ. ನಿನಗೆ ನಮೋ ನಮಃ. ಹೇ tulasi, ನನ್ನ ಶಿರಸ್ಸನ್ನು ರಕ್ಷಿಸು. ಯಶಸ್ವಿನಿ, ನನ್ನ ಹಣೆಯ ಭಾಗವನ್ನು ರಕ್ಷಿಸು. ಪದ್ಮಿನಿಯು ನನ್ನ ಕಣ್ಣುಗಳನ್ನು, ಶ್ರೀಸಖಿಯು ನನ್ನ ಕಿವಿಗಳನ್ನು, ಶ್ರೀ ಸುಗಂಧಿಯು ನಾಸಿಕವನ್ನು, ಸುಮುಖಿಯು ಮುಖವನ್ನು ರಕ್ಷಿಸು. ಹೇ ಶುಭದೆ, ನನ್ನ ನಾಲಿಗೆಯನ್ನು ರಕ್ಷಿಸು. ವಿದ್ಯಾಮಯ, ನನ್ನ ಕೊರಳನ್ನು ರಕ್ಷಿಸು. ಕಲಾರಿಣಿ, ನನ್ನ ಬಾಹುಗಳನ್ನು ರಕ್ಷಿಸು. ವಿಷ್ಣುವಲ್ಲಭೆ, ನನ್ನ ಹೃದಯವನ್ನು ಕಾಪಾಡು. ಪುಣ್ಯದ ನನ್ನ ನಾಭಿಯನ್ನು ರಕ್ಷಿಸು. ನಾರಾಯಣ ಪ್ರಿಯೆ, ನನ್ನ ಪಾದಗಳನ್ನು ರಕ್ಷಿಸು. ಸರ್ವರಕ್ಷಿಣಿ, ನನ್ನ ಸಕಲ ಅವಯವಗಳನ್ನು ರಕ್ಷಿಸು. ಹೀಗೆ ಎಲ್ಲಾನು ಹೇಳಿದ ಹೀಗೆ ಎಲ್ಲಾನು ಹೇಳಿ tulasi ಕವಚದ ಸಾರವನ್ನು ಯಾರು ಪಠಿಸುವರೋ ಅವರಿಗೆ ಆಪತ್ತುಗಳ ಭಯ ಇರೋದಿಲ್ಲ. ಹಾಗೆ ಯಾರಿಗೆ ಏನು ಬೇಕೋ ಅದು ಎಲ್ಲ ಫಲದಿಂದ ದೊರಕುತ್ತದೆ ಅಂತಲೇ ಹೇಳ್ಬೋದು. ವಿದ್ಯೆಯನ್ನು ಬೇಡಿದವರಿಗೆ ವಿದ್ಯೆ, ಪುತ್ರಕಾಂಕ್ಷಿಗಳಿಗೆ ಸುಪುತ್ರ ಪ್ರಾಪ್ತಿ, ಧನಕಾಂಕ್ಷಿಗಳಿಗೆ ಧನಲಾಭ, ಗೃಹಸ್ಥರಿಗೆ ಸರ್ವ ಸೌಭಾಗ್ಯ, ಸುಖ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲ. ಯಾವ ಸ್ತ್ರೀಗೆ ಮಕ್ಕಳು ಜನಿಸಿ ಮೃತರಾಗುವರೋ ಆಕೆಯು ತುಳಸಿಯನ್ನು ತನ್ನ ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ಶೀಘ್ರದಲ್ಲಿ ಸಂತಾನ ಲಾಭವಾಗುತ್ತದೆ. ಬಂಜೆಯೂ ಇದರಿಂದ ಮಕ್ಕಳನ್ನು ಪಡೆಯಬಹುದು. ಅಧಿಕಾರ ಲಾಭ ಬಯಸುವರು tulasi ಸ್ಮರಣೆಯನ್ನ ಅಶ್ವತ್ಥ ಮೂಲದಲ್ಲೂ ರೂಪದಲ್ಲೂ ಬಯಸುವರು ಅಗ್ನಿಮುಖದಲ್ಲೂ, ವಿದ್ಯಾರ್ಥಿಯು ಮುತ್ತುಗದ ವೃಕ್ಷದ ಬಳಿಯೂ, ಕನ್ಯಾರ್ಥಿಯು ಪಾರ್ವತಿ ದೇವಾಲಯದಲ್ಲೂ, ಶತ್ರುನಾಶಕ್ಕಾಗಿ ಸ್ವಗೃಹದಲ್ಲೂ tulasi ಕವಚ ಹಾಗೂ ನಾಮಸ್ಮರಣೆಯನ್ನು ಮಾಡಿದರೆ ಶೀಘ್ರ ಫಲ ಸಿಗುವುದರಲ್ಲಿ ಸಂಶಯ ಇರೋದಿಲ್ಲ. ಹಿಂದೆ ತಾರಕಾಸುರ ಸಂಹಾರಕ್ಕಾಗಿ ಜನಿಸಿದ ಕುಮಾರಸ್ವಾಮಿಯು ದೇವಸೇನನ್ನು ಮುಂದಿಟ್ಟುಕೊಂಡು ಯುದ್ಧಕ್ಕೆ ಹೊರಡುವ ಮುನ್ನ ತುಳಸಿಯನ್ನು ಶ್ರದ್ಧಾಭಕ್ತಿಗಳನ್ನು ಸ್ಮರಿಸಿದ್ದರಿಂದ ಅವನು ತಾರಕನನ್ನು ಲೀಲಾಜಾಲವಾಗಿ ಸಂಹಾರ ಮಾಡಲು ಸಾಧ್ಯವಾಯಿತು. ಈ ರೀತಿಯಾಗಿ tulasi ಮಹಾತ್ಮೆಯನ್ನು ಪೂರ್ಣವಾಗಿ ನಿರೂಪಿಸಲು ಸಾಧ್ಯವಿಲ್ಲ. ಇದು ಅನಂತ ಫಲಪ್ರಭ ಎಂಬ ಸತ್ಯವಾಕ್ಯವೆಂದು ಹೇಳಬಹುದು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಮೂವತ್ತನೆಯ ಅಧ್ಯಾಯವು ಸಂಪನ್ನವಾಯಿತು ಅಂತಲೇ ಹೇಳ್ಬೋದು. ತ್ರೇತಾಯಾಂ ದ್ವಾಪರೇ ವಾಪಿ ಸಂಭವಾತ್ವ ಆತ್ಮ ಮಾಯಾಯ ರಾಮಕೃಷ್ಣಾಭಿಧ ಅನೋ ಯ ಸಹ ಹರಿಷಿ ಶರಣಂ ಮಮ. ಈ ಒಂದು ನೀವು ಮಂತ್ರವನ್ನು ಜಪಿಸಿ tulasiಯನ್ನು ಪೂಜೆ ಮಾಡಿ, ಅಂದರೆ ನೀವು tulasiಯನ್ನು ಹೇಗೆ ಪೂಜೆ ಮಾಡ್ತೀರೋ ಅದರ ಮೇಲೆ ನಿಮ್ಮ ಫಲಪ್ರಭಾದಗಳು ಕಾರ್ಯನಿರತವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, tulasi ಇಲ್ಲದ ಪೂಜೆ ಶ್ರೀಹರಿಯು ಕೂಡ ಒಪ್ಪಲಾರ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.